ನಿಮ್ಮನ್ನ ಉದ್ದೇಶಿಸಿ ಪತ್ತಿ ಹಾಕಬೇಕು, ಪತ್ತಿ. ದಯವಿಟ್ಟು ದಯವಿಟ್ಟು ಹೂವು ಜಾಸ್ತಿ ಹಾಕ್ಬೇಡಿ. ದಯವಿಟ್ಟು ಹೂವನ್ನೆಲ್ಲ ಮತದಾರರ ಮೇಲೆ ಹಾಕಿ, ಮತದಾರರ ಮೇಲೆ ಹಾಕಿ. ಹೂವ ನಮ್ಮ ಮೇಲಲ್ಲ, ವೋಟ್ ಕೊಡುವಂತ ಮತದಾರರ ಮೇಲೆ ಹಾಕಿ ಹೂವನ. ಅವರು ನಮಗೆ ಮತದಾರ ದೇವರುಗಳು. ಮತದಾರ ದೇವರುಗಳಿಗೆ ಪುಷ್ಪಾರ್ಚನೆ ಮಾಡಿ, ಮತದಾರ ದೇವರುಗಳಿಗೆ ಪುಷ್ಪಾರ್ಚನೆ ಮಾಡಿ, ನಮಗೆಲ್ಲ ಪುಷ್ಪಾರ್ಚನೆ ಮತದಾರ ದೇವರುಗಳಿಗೆ. ಸಾಕು ಸಾಕು ಬಿಡ್ರೆ, ಸಾಕು ಬಿಡಮ್ಮ, ಸಾಕು ಸಾಕು ಸಾಕು. ನೋಡಿ,
ಯೋಜನೆಗಳ ಹರಿಕಾರ, ಅದ್ಭುತ ನಾಯಕ ನಮ್ಮ Siddaramaiah, ಭಕ್ತರ ಪಾಲಿಗೆ ಅತ್ತಿ Siddaramaiah, ಬಡವರ ಜೀವನ ಮಾಡಿಕೊಂಡೆ ಉದ್ಧಾರ, ಈ ನಾಡಿನ ಸಾಹುಕಾರ, ಬರಲಿ ನಿಮ್ಮ ಸರ್ಕಾರ, ಕನ್ನಡಿಗರ ಕಾವಲಾಡು ಸಿದ್ದರಾಮನೇ.
ಆಫ್ ಮಾಡ್ಸ, ಆಫ್ ಮಾಡ್ಸ, ಆಫ್ ಮಾಡ್ಸ, ಆಫ್ ಮಾಡ್ಸಲ್ಲ. ದಯವಿಟ್ಟು ಈಗ ನಿಮ್ಮನ್ನು ಉದ್ದೇಶಿಸಿ ಮಾನ್ಯ ಮುಖ್ಯಮಂತ್ರಿಗಳಾದ Siddaramaiah ಮಾತಾಡ್ತಾರೆ. ಅಲ್ಲಿ ಹೋಗಿ ಆಫ್ ಮಾಡ್ಸೋದು, ಆಫ್ ಮಾಡ್ಸು ಬಾಕ್ಸು. ಹೋಗಿ ಜಲ್ದಿ ಮಹೇಶ್, ಹೋಗಿ ಜಲ್ದಿ ಅಲ್ಲಿ ಬಾಕ್ಸ್ ಆಫ್ ಮಾಡ್ರಿ.